ನಮಸ್ಕಾರಗಳು ಬಸ್ ಎಲ್ರಿಗೂ, welcome back to my YouTube channel ಅಂತ ಹೇಳ್ತಾ, ನಿನ್ನೆ ನಡೆದಂಥ Mumbai Indians versus Royal Challengers ಬೆಂಗಳೂರಿನಲ್ಲಿ ಯಾವ್ಯಾವ ರೆಕಾರ್ಡ್ಸ್ಗಳು ಬ್ರೇಕ್ ಡೌನ್ ಆಗಿದೆ, ಅದೇ ರೀತಿ ನಮ್ಮ ಕೋಚಸ್ಗಳಿಂದ ಏನೇನು ಸಜೆಷನ್ಗಳು ಬಂದಿವೆ ಅಂದರೆ ನಮ್ಮ RCB ಯಾವ ರೀತಿ ಬೆಟರ್ ಪರ್ಫಾರ್ಮೆನ್ಸಿಂದ ನಮ್ಮ RCB ಕೋಚಸ್ಗಳು ಸಿಕ್ಕಾಪಟ್ಟೆ ಖುಷಿ ಹಾಕೊಂಡು ಯಾವ ರೀತಿ ಒಳ್ಳೊಳ್ಳೆ ಸಜೆಷನ್ಗಳನ್ನು ಕೊಟ್ಟಿದೆ, ಯಾವ್ಯಾವ ರೀತಿ ಗೇಮ್ ಪ್ಲ್ಯಾನ್ಗಳನ್ನೆಲ್ಲವನ್ನ ಇವಾಗ ಮೆಂಟರ್ ಆಗಿರುವಂಥ ದಿನೇಶ್ ಕಾರ್ತಿಕ್ ಅವರು ಎಲ್ಲರ ಜೊತೆ ಪ್ಲೇಯರ್ಸ್ಗಳ ಜೊತೆ ಹಂಚಿಕೊಂಡಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೆಲ್ಲದ ಬಗ್ಗೆ ಯಾವ್ಯಾವ ರೆಕಾರ್ಡ್ಸ್ಗಳು ಬ್ರೇಕ್ ಡೌನ್ ಆಗಿದೆ ಎಲ್ಲವನ್ನ ನಾನು ನಿಮಗೆ ಇವರು ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಅದಕ್ಕೂ ಮೊದಲೇ ಚಾನಲ್ ಒಂದು ವಿಸಿಟ್ ಮಾಡ್ತಾ ಹೊಸಬ್ರ ಚಾನಲ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೇಗನೆ ನೋಟಿಫಿಕೇಶನ್ ಆನ್ ಮಾಡ್ಕೊಂಡು ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಂಡು ಅಂತ ಹೇಳ್ತಾ ನಾನು ಮಾಡುವಂಥ ವಿಡಿಯೋ ನಿಮಗೆ ಮೊದಲಿಗೆ ನೋಟಿಫಿಕೇಶನ್ ಮೂಲಕ ಬರುತ್ತೆ. ಸ್ಟ್ರೇಟ್ ಅವೇ ಬರೋದಾದ್ರೆ ಮೊದಲೇ ರೆಕಾರ್ಡ್ ಯಾವುದಪ್ಪ ಬ್ರೇಕ್ ಡೌನ್ ಆಗಿದೆ ಅಂತ ಹೇಳಿದೆ, ಎಸ್, ಚೆನ್ನೈ ಸೂಪರ್ ಕಿಂಗ್ಸ್ ಈ ಮ್ಯಾಚಲ್ಲಂತೂ ಸಿಕ್ಕಾಪಟ್ಟೆ ಹೈಬ್ರಿಡ್ ಅಂದರೆ DB ಅಂದ್ರೆ ಸೌಂಡ್ಸ್ ಸಿಕ್ಕಾಪಟ್ಟೆ ಆಗ್ತಿತ್ತು ಚೆನ್ನೈ ಅಂತ ಗ್ರೌಂಡಲ್ಲಿ. ಯಾಕಪ್ಪ ಅಂತ ಹೇಳಿದ್ರೆ MS Dhoni ಅವರ ಹಾವಳಿಯಿಂದ. ಇವಾಗ ನಿನ್ನೆ ಮ್ಯಾಚಲ್ಲಿ ವಿರಾಟ್ ಕೊಹ್ಲಿ ಅವರು ಯಾವಾಗ ಸ್ಟೇಡಿಯಂಗೆ ಎಂಟರ್ ಆಗ್ತಾರೋ ಅವಾಗ 138 DB ಅಂತಾನೆ ಹೇಳ್ಬೋದಾಗಿದೆ. ಧೋನಿ ಅವರು ಬಂದಾಗ 120 DB, Virat Kohli ಅವರು ಬಂದಾಗ 138 DB. ಎಷ್ಟು ಹೆಚ್ಚು ಅಂದರೆ ಸಿಕ್ಕಾಪಟ್ಟೆ ಹ್ಯೂಜ್ ಕ್ರೌಡ್ ನಿನ್ನೆ Wankade stadium ಅಲ್ಲಿ ಅಂತೂ ಬಂದಿತ್ತು. ಅದರಿಂದ ಅಂತೆ ಕ್ರೌಡ್ ಅಂತೂ ಫುಲ್ಫಿಲ್ ಆಗಿತ್ತು ಅಂತ ನಿನ್ನೆ ಮ್ಯಾಚ್ ಅಂತೂ ಪೈಸಾ ವಸೂಲ್ ಅಂತಾನೆ ಹೇಳ್ಬೋದಾಗಿದೆ ಕ್ರೌಡ್ಗಳಿಗೆ. ಆ ರೀತಿ ಬೆಸ್ಟ್ ಮ್ಯಾಚ್ನ ಅನ್ಎಕ್ಸ್ಪೆಕ್ಟೆಡ್ ಮ್ಯಾಚ್ ನಿನ್ನೆ ಹಾರ್ದಿಕ್ ಪಾಂಡ್ಯ ಅವರು ಬಂದ ತಕ್ಷಣ ಆಗಿದ್ದು ಅಂತಲೇ ಹೇಳ್ಬೋದು. ಇದೊಂದು ಮೇನ್ ರೆಕಾರ್ಡ್ ಆಗಿತ್ತು. ನೆಕ್ಸ್ಟಲ್ಲಿ ABD 360 degree ನಿನ್ನೆ ಜಿತೇಶ್ ಶರ್ಮಾ ಅವರು ಯಾವ ರೀತಿ ಕ್ಲಿಯರ್ ಹಿಟ್ಟಿಂಗ್ ಬ್ಯಾಟಿಂಗ್ ಪರ್ಫಾರ್ಮೆನ್ಸಿಂದ ABD ಅವರು ಮತ್ತೆ ಜ್ಞಾಪಕವಾದರು ಅಂತಲೇ ಹೇಳ್ಬೋದು. ಆ ರೀತಿ ಬೆಸ್ಟ್ ಬ್ಯಾಟಿಂಗ್ನ ನಿನ್ನೆ ಇಲ್ಲಿ ತಿಲಕ್ ವರ್ಮ ಅವರು ಆಟ ಆಡೋದು ಅಂತಲೇ ಹೇಳ್ಬೋದು. ಇದು ಹೌದು, ಒಳ್ಳೇದಾಗಿ ಯಾವ ರೀತಿ ರಿವರ್ಶಿಪ್ಪು ಟ್ರೆಂಟ್ ಬೋಲ್ಟು ಬೂಮ್ರ ಅವ್ರಿಗೆ ಲಾಸ್ಟ್ ಓವರ್ ಒಂದು ಸಿಂಗಲ್ ಡೆತ್ ಓವರಲ್ಲಿ ಒಂದು ಸಿಕ್ಸ್ನ ಹೊಡೆದಿದ್ದಾರೆ ಬೂಮ್ರ ಅವ್ರಿಗೆ. ಅದು ಯಾವ ರೀತಿ ಕೂತ್ಕೊಂಡು ಹೊಡೆದಿರೋದು, ಬೆಸ್ಟ್ ಹಿಟ್ಟಿಂಗ್ ಎಬಿಲಿಟಿನ ಜಿತೇಶ್ ಶರ್ಮಾ ಅವರು ತೋರಿಸಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಮತ್ತೊಂದು ಸೆಲ್ಯೂಟ್ ಕೊಡಲೇಬೇಕು ಹಾರ್ದಿಕ್ ಪಾಂಡ್ಯ ಅವ್ರಿಗೆ. ಎಸ್, ಹಾರ್ದಿಕ್ ಪಾಂಡ್ಯ ಮತ್ತು ತಿಲಕ್ ವರ್ಮ ಅವ್ರ ಜೋಡಿ ಯಾವ ರೀತಿ RCB ಈಸಿಯಾಗಿ ವಿನ್ ಆಗುವಂಥ ಮ್ಯಾಚ್ನ ಬಾಯಿಗೆ ಬರ್ಸ್ಕೊಂಡು, ಏ ದೇವರೇ ಬಾಯಿಗೆ ಬರ್ಸ್ಕೊಂಡು ಆ ರೀತಿ ಅನ್ಬಿಲೀವಬಲ್ ಕ್ರೌಡ್ನ ನಿನ್ನೆ ಮ್ಯಾಚಲ್ಲಿ ವಿನ್ ಮಾಡಿಸಿರೋದು. ಸಿಕ್ಕಾಪಟ್ಟೆ ಬೆಸ್ಟ್ ಮ್ಯಾಚ್ನ ನಿನ್ನೆ ಎಕ್ಸ್ಪೆಕ್ಟೇಷನ್ ಮಾಡಿರೋ ಥರವೇ ನಮ್ಮ RCB win ಆಯಿತು. ಹಾರ್ದಿಕ್ ಪಾಂಡ್ಯ ಅವ್ರು ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿದ್ರು ಅದರಲ್ಲಂತೂ ಸುರೇಶ್ ರೈನಾ ಮತ್ತೆ ಯಾವಾಗ ಪಂಜಾಬ್ ಕಿಂಗ್ಸಲ್ಲಿ ಏನೋ 230 ರನ್ ಏನೋ ಟಾರ್ಗೆಟ್ ಹೊರಟಾಗ ಸುರೇಶ್ ರೈನಾ ಅವ್ರು ಯಾವಾಗ ಪವರ್ ಪ್ಲೇಲಿ 100 ರನ್ ಹೊಡೆದಿದ್ರು ಆ ಮ್ಯಾಚ್ ಜ್ಞಾಪಕವಾಯಿತು ಅಂತಲೇ ಹೇಳ್ಬೋದಾಗಿದೆ. ಹಾರ್ದಿಕ್ ಪಾಂಡ್ಯ ಅವರು ಆ ರೀತಿ ಕ್ಲಿಯರ್ ಹಿಟ್ಟಿಂಗ್ನ ನಿನ್ನೆ ಮ್ಯಾಚಲ್ಲಿ ಪರ್ಫಾರ್ಮೆನ್ಸ್ ಸಿಕ್ಕಾಪಟ್ಟೆ ಬೆಸ್ಟ್ ಪರ್ಫಾರ್ಮೆನ್ಸ್ ಹಾರ್ದಿಕ್ ಪಾಂಡ್ಯ ಅವರು ಬಂದಿದ್ದು ಅಂತಲೇ ಹೇಳ್ಬೋದಾಗಿದೆ. ಮತ್ತು ನಿನ್ನೆ ನಮ್ಮ RCB fielding ಅಷ್ಟಕ್ಕಷ್ಟೇ ಆಗಿತ್ತು. ಒಂದು ಕ್ಯಾಚ್ನ ಡ್ರಾಪ್ ಆದಾಗ ವಿರಾಟ್ ಕೊಹ್ಲಿ ಅವರು, ಅದು ಮೇನ್ ಕ್ಯಾಚ್ ಸೂರ್ಯಕುಮಾರ್ ಯಾದವ್ ಅವರ ಕ್ಯಾಚ್ ಡ್ರಾಪ್ ಆದಾಗ ವಿರಾಟ್ ಕೊಹ್ಲಿ ಅವರ ಅಗ್ರೆಷನ್ನು, ಹೌದು ಅದೊಂಥರ ಮ್ಯಾಟ್ರ್ ಆಗುತ್ತೆ. ಹೌದು, ಒಂದು ಸೂರ್ಯಕುಮಾರ್ ಯಾದವ್ ಅವರ ಮೇನ್ ಕ್ಯಾಚ್ ಆಗಿತ್ತು. ಎರಡು ಕ್ಯಾಚ್, ಒಂದು ಕೃಣಾಲ್ ಪಾಂಡ್ಯ ಅವರು ಲೈಟಿಂಗಿಂದ ಕೈಗೆ ತಾಗ್ಲಿಲ್ಲಾಗಿತ್ತು, ಮತ್ತೊಂದು ಯಶ್ ದಯಾಲ್ ಮತ್ತೆ ಜಿತೇಶ್ ಶರ್ಮಾ ಅವರು ಒಂದು ಕ್ಯಾಚ್ ಡ್ರಾಪ್ ಮಾಡಿರೋದು. ಎರಡು ಕೂಡ ಮೇನ್ ಇಂಟೆನ್ಷನಲ್ ಕ್ಯಾಚ್ ಆಗಿತ್ತು. ಅದೆರಡರಿಂದನೂ ಕೂಡ ವಿರಾಟ್ ಕೊಹ್ಲಿ ಅವರು ಸಿಕ್ಕಾಪಟ್ಟೆ ಬೇಜಾರಾಗಿದ್ದಾರೆ ಅಂತಲೇ ಹೇಳ್ಬೋದಾಗಿದೆ. ಅದೇ ನಿನ್ನೆ ಅವರ ಯಾವ ರೀತಿ ಎಕ್ಸ್ಪ್ರೆಸ್ ಮಾಡಿದ್ರು ಅವರ ಮುಖವನ್ನ, ಅದೆಲ್ಲವನ್ನ ನಿನ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ನೆಕ್ಸ್ಟ್ ಅಲ್ಲಿ ನಮ್ಮ RCB ಯಾಕೆ ಈ ಮ್ಯಾಚಸ್ಗಳನ್ನ ವಿನ್ ಆಗ್ತಿದೆ ಅಂತ ಬಂದ್ರೆ, ಎಸ್, ಮೊದಲೇದಾಗಿ ಹೆಡ್ ಕೋಚ್ ಆಗಿರುವಂಥ Andre Flower, next batting coach ಆಗಿರುವಂಥ ದಿನೇಶ್ ಕಾರ್ತಿಕ್ ಅವರು, ನೆಕ್ಸ್ಟ್ ಮೆಂಟರ್ ಆಗಿರುವಂಥ DK ಅವರು, ಕೊನೆಯಲ್ಲಿ ಫೀಲ್ಡಿಂಗ್ ಕೋಚ್ ಆಗಿರುವಂಥ ರಿಚರ್ಡ್ ಹೆಸೆಲ್ಟಿ ಇವರಿಂದ ನಮ್ಮ RCB best of the best performance ಈ ಸೀಸನ್ ಅಲ್ಲಿ ಕೊಡ್ತಿದೆ ಅಂತಾನೆ ಹೇಳ್ಬೋದಾಗಿದೆ. ಮತ್ತೊಂದು ಮೇನ್ ಥಿಂಗ್ ಏನಪ್ಪಾ ಅಂತ ಹೇಳಿ ಕೊನೆಯಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ನಿನ್ನೆ ದಿನೇಶ್ ಕಾರ್ತಿಕ್ ಅವರು ಕೊನೆಯಲ್ಲಿ ಮ್ಯಾಚ್ ಮುಗಿದ ತಕ್ಷಣ ದಿನೇಶ್ ಕಾರ್ತಿಕ್ ಅವರ ಎಲ್ಲ ಪ್ಲೇಯರ್ಸ್ಗಳ ಇಂಟರ್ವ್ಯೂನ ಕರೆದಾಗ ಅಲ್ಲಿ ಮೇನ್ ಆಗಿ ಬಂದಿರೋದೇ ಕೃಣಾಲ್ ಪಾಂಡ್ಯ. ಎಸ್, ಕೃಣಾಲ್ ಪಾಂಡ್ಯ ಅವರು ಏನ್ ಹೇಳಿದ್ದಾರೆ ಅಂತ ಹೇಳಿದ್ರೆ, DK ಅವರು ಕೇಳಿದಾಗ ಹಾರ್ದಿಕ್ ಪಾಂಡ್ಯ ಅವರು ಬಂದಾಗ ಯಾವ ರೀತಿ ನಿಮ್ಮ ಕೊನೆಯ ಓವರ್ ಯಾವ ರೀತಿ ಥ್ರಿಲ್ಲರ್ ಆಗ್ತಿತ್ತು, ಮತ್ತೆ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಯಾವ ರೀತಿ ಬೌಲಿಂಗ್ ಹಾಕಬೇಕು ಅಂತ ನೀವು ಕ್ಲಿಯರ್ ಕಟ್ ಪಿಕ್ಚರ್ ಇತ್ತು ನಿಮ್ಮ ಮೈಂಡಲ್ಲಿ. ಅದರಲ್ಲೂ ಕೊನೆಯ ಸ್ಲಾಗ್ ಓವರ್ಸ್ ಅಲ್ಲಂತೂ ಸಿಕ್ಕಾಪಟ್ಟೆ ವಾಂಚ್ತಿದ್ದು ಹಾರ್ದಿಕ್ ಪಾಂಡ್ಯ ಅವರು. ಅವಾಗ ಕೃಣಾಲ್ ಪಾಂಡ್ಯ ಅವರು ಹೇಳಿದ್ರು, ಒಂದೇ ನಂಗೆ ಒಂದು ವೈಡ್ ಯಾರ್ಕರ್ ಅಥವಾ ಬೌನ್ಸ್ ಅನ್ಎಕ್ಸ್ಪೆಕ್ಟೆಡ್ ಡೆಲಿವರೀಸ್ನ ಕೃಣಾಲ್ ಪಾಂಡ್ಯ ಅವರು ನಿನ್ನೆ ಡೆಲಿವರಿ ಮಾಡಿದ್ದು, 4 ವಿಕೆಟ್ನ ಹಾಕಿರೋದು. ಅದರಲ್ಲಿ will Jacks ಒಂದು ಬೌನ್ಸು, ಮೊದಲೇ 2 ಬಾಲ್ ಕೂಡ ಸೂಟ್ ಹಾಕೊಂಡು ಯಾರ್ಕರ್ ಹೊತ್ತಾಕ್ದಂಗೆ ಹೊತ್ತಾಕೋದು, ನೆಕ್ಸ್ಟ್ 2 ಬಾಲ್ ಬೌನ್ಸು. ಹಾರ್ದಿಕ್ ಪಾಂಡ್ಯ ಅವ್ರಿಗೆ ಹಾಗೆ ಒಂದು ಓವರ್ ವಾಂಚಿಸ್ಕೊಂಡ್ರು ಹೌದು, ನೆಕ್ಸ್ಟ್ ಓವರ್ ಯಾವ ರೀತಿ ಕಂಬ್ಯಾಕ್ ಮಾಡೋದು ಅಂದ್ರೆ ಸೂಟ್ ಹಾಕೊಂಡು, ಅಂದ್ರೆ ಒಳ್ಳೊಳ್ಳೆ ಫುಲ್ ಟಾಸ್ ಬಾಲ್ಗಳನ್ನ ಬೌನ್ಸ್ ಹಾಕೋದು, ಪೇಸಲ್ಲಿ ವೇರಿಯೇಷನ್ ಮಾಡೋದು, ಸ್ಲೋ ಬಾಲ್ಸ್ಗಳನ್ನ ಹಾಕಿರೋದು. ಅದರಿಂದ ಕೃಣಾಲ್ ಪಾಂಡ್ಯ ಅವರು ಸಿಕ್ಕಾಪಟ್ಟೆ ಹೆಸಿಟೇಟ್ ಹಾಕೊಂಡು ಹಾರ್ದಿಕ್ ಪಾಂಡ್ಯ ಅವರು ಹೊಡಿಲಿಕ್ಕೆ ಕೊಡ್ಲಿಲ್ಲ ಒಂದು. ಮತ್ತೆ ಕೃಣಾಲ್ ಪಾಂಡ್ಯ ಅವ್ರಿಗೆ ಹೈ ಕಾನ್ಫಿಡೆನ್ಸ್ ಇತ್ತಂತ ತಾ ಡೆತ್ ಓವರಲ್ಲಿ ಹಾಕ್ತೇನೆ ಅಂದ್ರೆ ಯಾರ್ಕರ್ ಹೆಚ್ಚಿನದಾಗಿ ಯಾರ್ಕರ್ ಟ್ರೈ ಮಾಡೋದು ಹೆಚ್ಚು. ಯಾವಾಗ ದೀಪಕ್ ಚಹರ್ ಅವರು ಮತ್ತೆ ನವೀನ್ ಅವರು ಉದಯ್ ಅವರು ಔಟ್ ಆದ್ರು, ಅಲ್ಲಿಂದ ಮ್ಯಾಚ್ ಟರ್ನ್ ಓವರ್ ಆಯಿತು ಕೃಣಾಲ್ ಪಾಂಡ್ಯ ಅವರ ಓವರಲ್ಲಿ ಅಂತಾನೆ ಹೇಳ್ಬೋದಾಗಿದೆ. ಇದೊಂಥರ ಬೆಸ್ಟ್ ಸ್ಕಿಲ್ಸ್. ಮತ್ತೆ ಹಾರ್ದಿಕ್ ಪಾಂಡ್ಯ ಮತ್ತು ಕೃಣಾಲ್ ಪಾಂಡ್ಯ ಅವರು ಕೂಡ ಸಿಕ್ಕಾಪಟ್ಟೆ ಎಮೋಷನಲ್ ಆಗಿರೋದು ಅಂತ ಹೌದು. ಹಾರ್ದಿಕ್ ಪಾಂಡ್ಯ ಅವರ ಪರ್ಫಾರ್ಮೆನ್ಸ್ ಯಾರಾದರೂ ಕೂಡ ಎಮೋಷನಲ್ ಆಗೋದು ಅಂತ 100% ಹೌದು. ಆ ರೀತಿ ಬೆಟರ್ ಪರ್ಫಾರ್ಮೆನ್ಸ್ನ ಹಾರ್ದಿಕ್ ಪಾಂಡ್ಯ ಅವರು ಕೊಟ್ಟಿದ್ದು ಅಂತಾನೆ ಹೇಳ್ಬೋದಾಗಿದೆ. ಮತ್ತೆ ನಿನ್ನೆ ಮ್ಯಾಚಲ್ಲಿ ಮೇನ್ ಥಿಂಗ್ ಏನಪ್ಪಾ ಅಂತ ನಮ್ಮ RCB ಸ್ಪಿನ್ನರ್ಸ್ಗಳನ್ನ ಕರೆಕ್ಟಾಗಿ ರಜತ್ ಅವರು ಯುಟಿಲೈಸ್ ಮಾಡ್ಕೊಂಡ್ರು. ಯಾವ ರೀತಿ ಅಂತ ಹೇಳಿದ್ರೆ, ಕೃಣಾಲ್ ಪಾಂಡ್ಯ ಅವರು ಶಾರ್ಟ್ಸ್ ಬಾಲ್ಗಳನ್ನ 73% ಅಷ್ಟು ಹಾಕಿದ್ದಾರೆ, 100 kmph ಸ್ಪೀಡಲ್ಲಿ, ಅಂದ್ರೆ ಬೋಲ್ ವೇರಿಯೇಷನ್ ಅಲ್ಲಿ. ಸುಯಶ್ ಶರ್ಮಾ ಅವರು ಕೂಡ 48% 100 kmph ಅಲ್ಲಿ ಬೌಲಿಂಗ್ನ ವೇರಿಯೇಷನ್ ಮಾಡಿ. ಹೌದು, ಇವರಿಬ್ಬರು ಕೂಡ ಮೇನ್ ಸ್ಪಿನ್ನರ್ ಆಗಿ ನಮ್ಮ RCB ನಿನ್ನೆ ಪೇಸ್ ಅಟ್ಯಾಕ್ಗಿಂತ ನಮ್ಮ ಸ್ಪಿನ್ನರ್ಸ್ಗಳೇ ಒಳ್ಳೇದಾಗಿ ಬೌಲಿಂಗ್ ಹಾಕೋದು ಅಂತಾನೆ ಹೇಳ್ಬೋದಾಗಿದೆ. ಮುಂಬೈ ಕಡೆ ಕೂಡ ಯಾರು ಮಾಡಲಿಲ್ಲ. ವಿಘ್ನೇಶ್ ಪುತ್ತೂರು ಅವ್ರಿಗೂ ಒಂದೇ ಓವರ್ ಕೊಟ್ಟದ್ದು, ಸ್ಯಾಂಟ್ನರ್ ಅವ್ರಿಗೊಂದು 4 ಓವರ್ ಕೊಟ್ಟದ್ದು ಅಷ್ಟೇ ಬಿಟ್ಟರೆ ನಮ್ಮ RCB ತರ ಅವರು ಕರೆಕ್ಟಾಗಿ ಸ್ಪಿನ್ನರ್ಸ್ಗಳನ್ನ ಯೂಟಿಲೈಸ್ ಮಾಡಲಿಲ್ಲ. ಇದೇ ಮೇನ್ ಥಿಂಗು ನಿನ್ನೆ ಮುಂಬೈ ಇಂಡಿಯನ್ಸ್ ಸೋಲಿಕೆ ಅಂತಾನೆ ಹೇಳ್ಬೋದಾಗಿದೆ. ಇದೆಲ್ಲ ಬಿಟ್ಟರು ಕೂಡ ನಮ್ಮ RCB main ಏನಪ್ಪ ಅಂತ ಹೇಳಿದ್ರೆ, ಇಲ್ಲಿ ಚಿಪಾಕಲ್ಲಿ ಅಂದ್ರೆ ಚಾಂಪಿಯನ್ ಆಗಿರೋ 3 ಬಾರಿ ಚಾಂಪಿಯನ್ ಆಗುವಂಥ KKRನ ಡಿಫೀಟ್ ಮಾಡಿರೋದು, 5 ಬಾರಿ ಚಾಂಪಿಯನ್ ಆಗಿರುವಂಥ CSKನ ಡಿಫೀಟ್ ಮಾಡಿರೋದು, ಮತ್ತೆ 5 ಬಾರಿ ಚಾಂಪಿಯನ್ ಆಗಿರುವಂಥ MIನ ಡಿಫೀಟ್ ಮಾಡಿರೋದು. ಇದೊಂಥರ ಮೇನ್ ಥಿಂಗ್ ಅಂತಾನೆ ಹೇಳ್ಬೋದಾಗಿದೆ. ಚಿಪಾಕಲ್ಲಿ 18 ವರ್ಷಗಳ ಬಳಿಕ ನಮ್ಮ RCB win ಆಗಿದ್ದು, ಮುಂಬೈನಲ್ಲೂ ಕೂಡ 10 ವರ್ಷಗಳ ಬಳಿಕ ಅದರಲ್ಲೂ ವಾಂಖೇಡೆದಲ್ಲಿ ವಿನ್ ಆಗಿರೋದು ಗ್ರೇಟ್ ಥಿಂಗ್ ಅಂತಾನೆ ಹೇಳ್ಬೋದು ನಮ್ಮ RCB best records. ಇದು ಯಾವಾಗ ಬ್ರೇಕ್ ಡೌನ್ ಆಗುತ್ತೆ ನಮ್ಮ RCB ಅಂತೂ ಮುಂಬೈ ಮತ್ತು CSK ಎರಡನ್ನೂ ಕೂಡ ಬೀಟ್ ಮಾಡೋದಾಗಿದೆ. ಇದೊಂಥರ ನಮ್ಮ RCB create ಮಾಡಿರುವಂಥ ಟಾಪ್ ರೆಕಾರ್ಡ್ಸ್ಗಳಾಗಿತ್ತು. ನಿಮ್ಗೆ ಈ ವಿಡಿಯೋ ಇಷ್ಟ ಲಕ್ಷ ಕಾಮೆಂಟ್ ಮಾಡಿ. ಇನ್ನು ಹೆಚ್ಚಿನ ಕ್ರಿಕೆಟ್ IPL ಹೆಚ್ಚಿನ ಇನ್ಫಾರ್ಮೇಷನ್ಗೋಸ್ಕರ ಚಾನಲ್ ಒಂದು ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ.